ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ. ಇವತ್ತಿನ ಮೊದಲನೇ ಪ್ರಶ್ನೆ, ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮದ ಪ್ರಕಾರ ಅಲ್ಯೂಮಿನಿಯಂನ ನಂತರ ಬರುವ ಎಂಟನೇ ಧಾತು ಹೆಸರಿಸಿ. Option A boron, option B chromium, option C iridium, option D silicon. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು 10ನೇ ತರಗತಿಯ ಧಾತುಗಳ ಆವರ್ತನೀಯ ವರ್ಗೀಕರಣ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಆನ್ಸರ್ ಮಾಡಬೇಕು ಅಂತಂದರೆ ನ್ಯೂಲ್ಯಾಂಡ್ಸನ ಅಷ್ಟಕಗಳು ಈ ಟೇಬಲ್ ಬಗ್ಗೆ ಗೊತ್ತಿರಬೇಕು ಸ್ನೇಹಿತರೆ. ಹೈಡ್ರೋಜನ್ ನಂತರ ಪ್ರತಿ ಎಂಟನೇ ಧಾತು ಫ್ಲೋರಿನ್, ಫ್ಲೋರಿನ್ ನಂತರ ಪ್ರತಿ ಎಂಟನೇ ಧಾತು ಕ್ಲೋರಿನ್. ಹಾಗೆ ಅದೇ ರೀತಿ ಸ್ನೇಹಿತರೆ, ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮದಲ್ಲಿ ಸ್ನೇಹಿತರೆ ಟೇಬಲ್ಲಿ ಬೆರಿಲಿಯಂ ನಂತರ ಮೆಗ್ನೀಷಿಯಂ, ಮೆಗ್ನೀಷಿಯಂ ನಂತರ ಕ್ರೋಮಿಯಂ. ಅದೇ ರೀತಿ ಸ್ನೇಹಿತರೆ ಬೋರಾನ್ನ ನಂತರ ಅಲ್ಯೂಮಿನಿಯಂ, ಅಲ್ಯೂಮಿನಿಯಂನ ನಂತರ ಕ್ರೋಮಿಯಂ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಕ್ರೋಮಿಯಂ ಆಗುತ್ತೆ. ಈ ಟೇಬಲನ್ನು ನೆನಪಲ್ಲಿ ಇಟ್ಕೋಬೇಕು ಅಂತಂದರೆ ದಿನನಿತ್ಯ ದಿನನಿತ್ಯ ಒಂದೊಂದು ಸಾರಿ ಡೈಲಿ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿರಿ, ಈ ಟೇಬಲ್ ಬಂದೇ ಬಿಡುತ್ತೆ ಸ್ನೇಹಿತರೆ. ಡೈಲಿ ಬರೆದು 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 ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ, ಅದೊಂದೇ ದಾರಿ ಇರೋದು. ಮತ್ತು ಎರಡನೇ ಪ್ರಶ್ನೆ ಸ್ನೇಹಿತರೆ, ತುರಿಕೆ ಗಿಡ ಮುಟ್ಟಿದಾಗ ಅದರಲ್ಲಿರುವ ಮೆಥನಾಯಿಕ್ ಆಮ್ಲ ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಈ ನೋವು ಮತ್ತು ಉರಿಯನ್ನು ಶಮನ ಮಾಡಲು ಯಾವ ಸಸ್ಯದ ಎಲೆಗಳನ್ನು ಬಳಸಬೇಕು? ಆಪ್ಷನ್ ಎ ಡಾಕ್ ಸಸ್ಯ, ಆಪ್ಷನ್ ಬಿ ಹೂಜಿ ಸಸ್ಯ, ಆಪ್ಷನ್ ಸಿ ಪುಚ್ಚ ಸಸ್ಯ, ಆಪ್ಷನ್ ಡಿ ಆವಸಿ ಸಸ್ಯ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಇದು ಅದರ ನೋಟ್ಸು ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ತುರಿಕೆ ಗಿಡದಲ್ಲಿ ಮೆಥನಾಯಿಕ್ ಆಮ್ಲ ಇರುತ್ತೆ. ಆ ತುರಿಕೆ ಗಿಡವನ್ನು ಮುಟ್ಟಿದಾಗ ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಈ ನೋವು ಮತ್ತು ಉರಿಯನ್ನು ಉಪಶಮನ ಮಾಡಲು ಡಾಕ್ ಸಸ್ಯದ ಎಲೆಗಳಿಂದ ಉಜ್ಜಬೇಕು. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ಡಾಕ್ ಸಸ್ಯದ ಎಲೆಯ ರಸವನ್ನು ನೋವು ಮತ್ತು ಉರಿಗೆ ಇರುವ ಭಾಗಕ್ಕೆ ಹಚ್ಚಿದಾಗ ಪ್ರತ್ಯಾಮ್ಲವು, ಈ ಡಾಕ್ ಸಸ್ಯದಲ್ಲಿ ಪ್ರತ್ಯಾಮ್ಲ ಇರುತ್ತೆ ಸ್ನೇಹಿತರೆ, ಮೆಥನಾಯಿಕ್ ಆಮ್ಲ ತುರಿಕೆ ಗಿಡದಲ್ಲಿರುತ್ತೆ. ಹಾಗಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡೂ ವರ್ತಿಸಿ ತಟಸ್ಥೀಕರಣಗೊಳಿಸುವುದರಿಂದ ನೋವು ಮತ್ತು ಉರಿಯನ್ನು ನಿವಾರಣೆ ಮಾಡುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.